ಬಂದಿದ್ದೀರಾ ಬಂದಿದ್ದೀರಾ ಡೋರ್ನಹಳ್ಳಿಗೆ, ನಡೆದಿದ್ದೀರಾ ನಡೆದಿದ್ದೀರಾ ಯಾತ್ರಾ ಕ್ಷೇತ್ರಕ್ಕೆ, ಪುಣ್ಯ ಕ್ಷೇತ್ರಕ್ಕೆ, ಈ ಪುಣ್ಯ ಕ್ಷೇತ್ರಕ್ಕೆ. ಬಂದಿದ್ದೀರಾ? ಬಂದಿದ್ದೀರಾ? ಎಲ್ಲಿ ಎಲ್ಲಿ? ಡೋರ್ನಹಳ್ಳಿಗೆ. Praise the Lord, praise the Lord,
Praise the Lord.
ನಡೆದಿದ್ದೀರಾ? ಯಾತ್ರಾ ಕ್ಷೇತ್ರದಲ್ಲಿ ನಡೀತಾ ಇದ್ದೀರಾ? ಮತ್ತು ವಿಶೇಷವಾಗಿ ಕ್ರಿಸ್ತರೊಲವಿನ ನನ್ನ ಪ್ರೀತಿಯ ಭಕ್ತಾದಿಗಳೇ, ಸಂತ ಅಂತೋಣಿಯವರನ್ನ ಪ್ರೀತಿಸುತ್ತಾ ಈ ಪುಣ್ಯಕ್ಷೇತ್ರಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಒಂದು ಶುಭ ಸಮಾಚಾರ. ಏನ್ ಗೊತ್ತಾ? ಅಂತೋಣಿ ಎನ್ನುವ ಹೆಸರಿನ ಅರ್ಥ ಗೊತ್ತಿಲ್ವಾ? ಅಂತೋಣಿ ಅವರ ಮೂಲ ಹೆಸರು ಅಂತೋಣಿ ಆಗಿರಲಿಲ್ಲ. ಈ ಪುಸ್ತಕ ನಿಮ್ಗೆ ಅಲ್ಲಿದೆ, ಪೂರ್ಣ ಚರಿತ್ರೆ ನಾನು ಹೇಳಕ್ಕೆ ಹೋಗೋದಿಲ್ಲ. ಶುಭ ಸಂದೇಶದ ಆಧಾರದ ಮೇಲೆ ಸಂಕ್ಷಿಪ್ತವಾಗಿ ಚಿಂತನೆಯನ್ನು. ಅಂತೋಣಿ ಎಂದರೆ ಬೆಲೆ ಕಟ್ಟಲಾಗದ್ದು. ಅಂತೋಣಿ ಎಂದರೆ ಬೆಲೆ ಕಟ್ಟಲಾಗದ್ದು. ಶತ ಶತಮಾನಗಳ ಇತಿಹಾಸವನ್ನ ಉಳ್ಳಂತಹ ಈ ಶ್ರೇಷ್ಠ ಪವಾಡ ಪುರುಷ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರಕ್ಕೆ ಬಂದು ನೀವೆಲ್ಲರೂ ಪ್ರಾರ್ಥಿಸ್ತಾ ಇರಬೇಕಾದಂತಹ ಒಂದೇ ಒಂದು ಕಾರಣ, ಈ ಬೆಲೆ ಕಟ್ಟಲಾಗದ ಸಂತರು ನಿಮ್ಮ ಬದುಕಿನಲ್ಲಿ ಏನೋ ಒಂದು ವಿಶೇಷ ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಆದ್ದರಿಂದಲೇ ಡೋರ್ನಹಳ್ಳಿಗೆ ವಿಶ್ವದಾದ್ಯಂತ, ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲೆಲ್ಲಿಂದಲೂ ಯಾತ್ರಾರ್ಥಿಗಳು ಪರಿಪರಿಯಾಗಿ ಬಂದು ಬೇಡಿಕೊಳ್ಳುತ್ತಾ ಇರುವಂಥದ್ದು. Praise the Lord. ಅಂತೋಣಿಯವರೇ, ನಂದು ಅದು ಕಳೆದೋಗಿದೆ. ಅಂತೋಣಿಯವರೇ, ಇದು ಕಳೆದೋಗಿದೆ. ಅಂತೋಣಿಯವರೇ, ನಿನ್ನೆ ತಾನೇ ಹೊಸ ಚಪ್ಪಲಿ, ಬಾಟ ಚಪ್ಪಲಿ ತಗೊಂಡಿದ್ದೆ, ಅಲ್ಲಿ ಇಟ್ಟಿದ್ದೆ, ಅದು ಕಳೆದೋಗಿದೆ, ಹುಡುಕಿ ಕೊಡಿ ಅನ್ಸಂತಾರೆ ಅಂತೇಳಿ ನಾವು ಬಂದಿರ್ಬೋದು. ವಿವಿಧ ಕಳೆದು ಹೋದ ವಸ್ತುಗಳನ್ನು ಹುಡುಕಿ ಕೊಡಿ ಸಂತರೆ ಅಂತೇಳಿ ಕೇಳಿ ಬಂದಿರ್ಬೋದು. ಆತ್ಮೀಯ ಸಹೋದರ ಸಹೋದರಿಯರೇ, ನಿಜವಾಗಿಯೂ ಇಂದು ಈ ಭಕ್ತಿ ಆಚರಣೆಗೆ ಬಲಿಪೂಜೆಯಲ್ಲಿ ಭಾಗವಹಿಸಿ ನೀವು ವಾಪಸ್ ಹೋಗ್ಬೇಕಾದ್ರೆ ಒಂದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಸಂತ ಅಂತೋಣಿಯವರು ಕಳೆದು ಹೋದ ವಸ್ತುಗಳನ್ನ ಹುಡುಕಿ ಕೊಡುವಲ್ಲಿ, ದೊಡ್ಡ ಪವಾಡಗಳನ್ನ ಮಾಡುವಲ್ಲಿ ಶ್ರೇಷ್ಠ ಸಂತರು ಆಗಿಲ್ಲ. ಏನ್ ಫಾದರ್ ಹಿಂಗ್ ಬೋಧನೆ ಮಾಡ್ತಾ ಇದ್ದೀರಲ್ಲ? ನಿಜವಾಗ್ಲೂ he is not a magician. ಅವರು ಮ್ಯಾಜಿಕ್ ಮಾಡಿ ಕಳೆದು ಹೋದ ವಸ್ತುಗಳನ್ನು ನಿಮಗೆ ವಾಪಸ್ ಕೊಡುವವರು ಅಲ್ಲ.
ಪ್ರಾಪಂಚಿಕ ವಸ್ತುಗಳನ್ನು ವಾಪಸ್ ಕೊಡುವಂತ ಸಂತರು ಅವರಲ್ಲ. ಅತಿ ಪ್ರಿಯ ಸಹೋದರ ಸಹೋದರಿಯರೇ, ಸಂತ ಅಂತೋಣಿಯವರು ಈ ಪರಿಯಾಗಿ ಧರ್ಮಸಭೆಯಲ್ಲಿ ಮಾತೆ ಮರಿಯ, ಸಂತ ಜೋಸೆಫರಿಗಿಂತ ತದನಂತರ ಅತ್ಯಂತ ಹೆಚ್ಚು ಪ್ರಖ್ಯಾತಿಯನ್ನು ಹೊಂದಲು ಕಾರಣ ದೇವರ ವಾಕ್ಯದ ಮೇಲೆ ಅವರಿಗಿದ್ದಂತಹ ಅಪರಿಮಿತ, ಅಚಲವಾದ, ದೃಢವಾದಂತಹ ವಿಶ್ವಾಸ. ದೇವರ ವಾಕ್ಯದ ಮೇಲೆ ಸಂತ ಅಂತೋಣಿಯವರಿಗೆ ಇದ್ದಂತಹ ಅಗಾಧವಾದಂತಹ, ಅಪರಿಮಿತವಾದಂತಹ ಪ್ರೀತಿ ಮತ್ತು ವಿಶ್ವಾಸ ಮತ್ತು ಆ ದೇವರ ವಾಕ್ಯವನ್ನ ಆ ನಾಲಿಗೆಯಲ್ಲಿ ಪ್ರಬೋಧಿಸಿದರಲ್ಲ, ಆ ಕಾರಣ ಸಂತ ಅಂತೋಣಿಯವರು ವಿಶ್ವದಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿರುವಂಥದ್ದು. ದೇವರ ವಾಕ್ಯದ ಮೇಲೆ ಅಚಲವಾದಂತಹ ವಿಶ್ವಾಸವನ್ನ ಅವರು ಹೊಂದಿದರು. ಎರಡನೇದಾಗಿ, ಸಂತ ಅಂತೋಣಿಯವರು ಈ ಪರಿಯಾಗಿ ಶ್ರೇಷ್ಠ ಸಂತರಾಗಲು ಕಾರಣ, ಅಗೋ ಅಲ್ಲಿದ್ದಾರಲ್ಲ ಬಲಿಪೀಠದ ಮೇಲೆ ಪರಮ ಪ್ರಸಾದಲ್ಲಿರುವ ಪ್ರಭು ಯೇಸು ಕ್ರಿಸ್ತರನ್ನ ಪ್ರೀತಿಯಿಂದ ನಿರರ್ಗಳವಾಗಿ ಆರಾಧಿಸಿದ್ದರಿಂದ ಅವರು ಇಂತಹ ಶ್ರೇಷ್ಠತೆಯನ್ನ ಪಡೆಯಲು ಸಾಧ್ಯ ಎನ್ನುವಾಗ ನನಗೆ ಒಂದು ಸಣ್ಣ ಕತೆ ನೆನಪಿಗೆ ಬರುತ್ತೆ. ಒಬ್ಬ ಪುಟ್ಟ ಬಾಲಕ ತನ್ನ ತಂದೆ ತಾಯಿಯರೊಂದಿಗೆ ರೋಮ್ ದೇಶಕ್ಕೆ ಹೋಗ್ತಾನೆ, ರೋಮ್ಗೆ ಹೋಗ್ತಾನೆ, ಯುರೋಪ್ ಖಂಡದಲ್ಲಿದೆ, ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗಿ ಅದರಲ್ಲೂ ಮುಖ್ಯವಾಗಿ ಇಟಲಿ ದೇಶಕ್ಕೆ ಅವನು ಹೋಗ್ತಾನೆ. ಇಟಲಿ ದೇಶದಲ್ಲಿರುವಂತಹ ಎಲ್ಲವನ್ನ ನೋಡಿ ವಾಪಸ್ ಬರ್ತಾನೆ. ವಾಪಸ್ ಬಂದಾಗ ಭಾನುವಾರದ ಧರ್ಮೋಪದೇಶ ತರಗತಿಯಲ್ಲಿ ಅವನ ಶಿಕ್ಷಕಿ ಅವನಿಗೆ ಕೇಳ್ತಾನೆ, "John, you have gone to Rome, I heard. What have you found in Rome, and that too in Italy? ಇಟಲಿಯಲ್ಲಿ ನೀನು ಏನನ್ನ ಕಂಡಿದ್ದೀಯಾ?" "ಹಾ ಟೀಚರ್, ಇಟಲಿಯಲ್ಲಿನ ನಾನು ಇಟಲಿಯಲ್ಲಿ ಹೋದಾಗ ಅಲ್ಲಿ ದೊಡ್ಡ ದೊಡ್ಡ ದೇವಾಲಯಗಳನ್ನು ಕಂಡೆ. ಮಹಾನ್ ಉನ್ನತೋನ್ನತವಾದಂತಹ, ಪರಮೋನ್ನತವಾದಂತಹ ಆರ್ಕಿಟೆಕ್ಚರ್ಗಳು ಉಳ್ಳಂತಹ, ಆಕೃತಿಗಳನ್ನು ಗೋತಿಕ್ ಶೈಲಿಯಲ್ಲಿ ಕಟ್ಟಲಾದಂತಹ ದೊಡ್ಡ ದೊಡ್ಡ ದೇವಾಲಯಗಳನ್ನು ಕಂಡೆ." "ವೆರಿ ಗುಡ್, ಮತ್ತಿನ್ನೇನು ಕಂಡೆ?" ಮತ್ತೆ ಆ ದೇವಾಲಯಗಳನ್ನು ನೋಡುವಾಗ ದೇವಾಲಯದ ಕಿಟಕಿಗಳ ಮೇಲೆ ಸ್ಟೈನ್ ಗ್ಲಾಸ್ಗಳು, ದೊಡ್ಡ ದೊಡ್ಡ ಸ್ಟೈನ್ ಗ್ಲಾಸ್ಗಳು, ಸ್ಟೈನ್ ಗ್ಲಾಸ್ಗಳನ್ನು ಕಂಡೆ. ಮತ್ತಿನ್ನೇನು ಕಂಡೆ? ಆ ಸ್ಟೈನ್ ಗ್ಲಾಸ್ನಲ್ಲಿ ಸಂತರುಗಳ ಚಿತ್ರಪಟವನ್ನ ಕಂಡೆ. ಆ ಸ್ಟೈನ್ ಗ್ಲಾಸ್ನಲ್ಲಿ, ಇತ್ತೀಚಿನ ದೇವಾಲಯಗಳಲ್ಲಿ ನೀವು ನೋಡಬೇಕು, ನಮ್ಮ ಕರ್ನಾಟಕದಲ್ಲಿ ಹಲವು ದೇವಸ್ಥಾನಗಳಿವೆ. ಆ ಕಿಟಿಕಿಯ ಮೇಲೆ ಸ್ಟೈನ್ ಗ್ಲಾಸ್, ಅದರಲ್ಲಿ ಸಂತರುಗಳ ಚಿತ್ರಪಟಗಳನ್ನು ಕೊರೆಯಲಾಗಿರುತ್ತೆ ಅಥವಾ ಕೆತ್ತಲಾಗಿರುತ್ತೆ ಅಥವಾ ಪ್ರಿಂಟ್ ಮಾಡಲಾಗಿರುತ್ತೆ. ಅದನ್ನ ಕಂಡೆ ಅಂತ. ಅವು ಹೇಗೆ ಕಾಣಿಸ್ತಾ ಇದ್ವು ಜಾನ್ ನಿನಗೆ? ಟೀಚರ್, ಆ ಸಂತರ ಚಿತ್ರಪಟ ನೋಡುವಾಗ ಬಹಳಷ್ಟು ಹೊಳಪಿನಿಂದ ಅವು ಕೂಡಿರುವುದನ್ನ ನಾನು ಕಂಡೆ. ಸಂತರ ಚಿತ್ರಪಟಗಳನ್ನು ಕಂಡಾಗ ಆ ಸಂತರ ಚಿತ್ರಪಟಗಳು ಬಹಳಷ್ಟು ಸುಂದರವಾಗಿ, ಪ್ರಕಾಶಮಾನವಾಗಿ ಪ್ರಜ್ವಲಿಸುವುದನ್ನು ನಾನು ಕಂಡೆ ಅಂತೇಳಿ ಹೇಳ್ತಾನೆ. ಅತಿ ಪ್ರಿಯ ಸಹೋದರ ಸಹೋದರಿಯರೇ, ತದನಂತರ ಸಿಸ್ಟರ್ ಕೇಳ್ತಾರೆ, ಟೀಚರ್ ಕೇಳ್ತಾರೆ, ಜಾನ್, ಹಾಗಾದ್ರೆ ಸಂತರು ಯಾರು ಅಂತೇಳಿ ನೀನು ಹೇಳ್ಬೋದಾ? ಆಗ ಅವನು ಹೇಳ್ತಾನೆ, "Teacher, a saint is the one who allows the light of the Lord to shine through him. A saint is the one who allows the light of the Lord to shine through him." ಒಬ್ಬ ಸಂತ ದೇವರ ಬೆಳಕನ್ನ ತನ್ನ ಮೂಲಕ ಪ್ರಕಾಶಿಸುವಂತೆ ಮಾಡುವಂತಹ ವ್ಯಕ್ತಿಯಾಗಿದ್ದಾನೆ. ಒಬ್ಬ ಸಂತ ದೇವರ ಬೆಳಕನ್ನು ತನ್ನ ಬದುಕಿನ ಮೂಲಕ ಪ್ರಕಾಶಿಸುವಂತೆ ಮಾಡುವಂತಹ ಸಂತನಾಗಿದ್ದಾನೆ, ಮಾಡುವಂತಹ ವ್ಯಕ್ತಿಯಾಗಿದ್ದಾನೆ. Praise the Lord. ಅತಿ ಪ್ರಿಯ ಸಹೋದರ ಸಹೋದರಿಯರೇ, ಇಂತಹ ಶ್ರೇಷ್ಠ ಸಂತ, ಸಂತ ಅಂತೋಣಿಯವರು ಕೂಡ ನಮ್ಮ ಕುಟುಂಬಗಳನ್ನ ಇದೇ ರೀತಿಯ ಪ್ರಕಾಶಮಾನವಾದ, ಪ್ರಜ್ವಲವಾಗಿ ಉರಿಯುವ ಬೆಳಕಿನಂತೆ ಮಾಡುವ ಸಂತರು ಆಗಿದ್ದಾರೆ. ಆದ್ದರಿಂದಲೇ ಇಷ್ಟೊಂದು ದೊಡ್ಡದಾದಂತಹ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಈ ಪವಾಡ ಪುರುಷ ಸಂತ ಅಂತೋಣಿಯವರನ್ನ ಗೌರವಿಸಲು, ನಮಿಸಲು, ನಮ್ಮ ಕೈಲಾದಂತಹ ಎಲ್ಲ ರೀತಿಯ ದಾನ ಧರ್ಮಗಳನ್ನ ಈ ಸಂತರ ಹೆಸರಿನಲ್ಲಿ ಮಾಡಲು ಸಾಧ್ಯವಾಯಿತು ಎನ್ನುವಾಗ, ಅತಿ ಪ್ರಿಯ ಸಹೋದರ ಸಹೋದರಿಯರೇ, ನಾನು ಹೇಳಿದ್ದೆ, ಅವರು ಕಳೆದು ಹೋದ ವಸ್ತುಗಳನ್ನು ಮಾತ್ರ ಹುಡುಕಿಕೊಡುವ ಸಂತರಲ್ಲ. ಮೊತ್ತ ಮೊದಲನೇದಾಗಿ ದೇವರ ವಾಕ್ಯದ ಮೇಲೆ ಅಚಲವಾದ ವಿಶ್ವಾಸವನ್ನ ಇರಿಸಿರುವ ಸಂತರು. ಆದ್ದರಿಂದ ಇಂದಿನ ದೇವರ ವಾಕ್ಯವನ್ನ ಒಂದು ರೀತಿಯಲ್ಲಿ ಸಂತ ಅಂತೋಣಿಯವರ ಬದುಕಿಗೆ ತುಲನೆಯನ್ನ ಮಾಡಿ ನೋಡುವುದಾದರೆ, ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ಜನರು ನಿಮಗೆ ಏನೇನು ಮಾಡಬೇಕೆಂದು ನೀವು ಅಪೇಕ್ಷಿಸುತ್ತೀರೋ ಅದನ್ನು ನೀವು ಅವರಿಗೆ ಮಾಡಿರಿ. ಜನರು ನಿಮಗೆ ಏನೇನು ಮಾಡಬೇಕೆಂದು ನೀವು ಅಪೇಕ್ಷಿಸುತ್ತೀರೋ ಅದನ್ನು ನೀವು ಅವರಿಗೆ ಮಾಡಿರಿ. ಸಂತ ಅಂತೋಣಿಯವರ ಬದುಕನ್ನ ಮೆಲುಕು ಹಾಕಿ ನೋಡಿದ್ದೆ ಆದರೆ, ಜನರು ಅವರಿಂದ ಏನು ಅಪ್- ಜ- ಅವರು ಜನರಿಂದ ಏನು ಅಪೇಕ್ಷಿಸ್ತಾ ಇದ್ರೋ ಅದಕ್ಕಿಂತಲೂ ಮೊದಲಾಗಿ ಅವರು ಅದನ್ನ ಮಾಡಿ ತೋರಿಸಿದರು. ಅವರು ಕೊಟ್ಟಂತಹ ಪ್ರೀತಿ, ಅವರು ಕೊಟ್ಟಂತಹ ತ್ಯಾಗ, ಅವರು ಮಾಡಿದಂತಹ ಸೇವೆ, ಅವರು ಧರ್ಮಸಭೆಯಲ್ಲಿ ಮಾಡಿರುವಂತಹ ಅತ್ಯುನ್ನತವಾದಂತಹ ಕಾರ್ಯಗಳು ಇಂದು ಈ ಪರಿಯಾಗಿ ಸಂತರನ್ನ ಹೊಗಳುದು. ನಾವಾದ್ರೆ ಏನ್ ಮಾಡ್ತೀವಿ?
ನನಗೊಬ್ಬರು ಗೌರವ ಕೊಡಬೇಕು, ನನಗೊಬ್ಬರು ರೆಸ್ಪೆಕ್ಟನ್ನು ಕೊಡಬೇಕು, ನನ್ನ ವಿಚಾರವಾಗಿ ಒಬ್ಬರು ಒಳ್ಳೆಯದನ್ನು ಮಾತನಾಡಬೇಕು, ನನಗೆ ಯಾರು ಕೆಟ್ಟದ್ದನ್ನು ಮಾಡಬಾರ್ದು, ನನ್ನ ಬಗ್ಗೆ ಇಲ್ಲ ಸಲ್ಲದನ್ನು ಯಾರಿಗೂ ಹೇಳಬಾರ್ದು, ನನ್ನ ನೆರೆಹೊರೆಯವರು ನನಗೆ ಯಾವತ್ತೂ ಹೆಲ್ಪ್ ಮಾಡಬೇಕು, ನಾನು ಹೇಳ್ದಾಗೆ ಅವ್ರು ಕೇಳಬೇಕು ಎನ್ನುವಂಥ ಮನೋಭಾವ ನಮ್ಮದು. ಇವೆಲ್ಲವನ್ನು ನಾವು ಅಪೇಕ್ಷಿಸುವುದಕ್ಕಿಂತ ಮುಂಚೆ ನಾವು ಇದನ್ನ ಅವರಿಗೆ ಮಾಡಬೇಕು. ನಾವು ಇದನ್ನು ಅವರಿಗೆ ಆಗ ಖಂಡಿತವಾಗಿಯೂ ಅತಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ದೇವರ ಮೆಚ್ಚುಗೆಗೆ ಪಾತ್ರರಾಗುತ್ತೇವೆ ಎನ್ನುವಾಗ ಸಂತ ಅಂತೋಣಿಯವರು ಪವಿತ್ರವಾದುದನ್ನು ಪವಿತ್ರವಾಗಿ ಇರಿಸಿದಂತಹ ಸಂತರು ಇವರ. ಪವಿತ್ರವಾದುದನ್ನು ಪವಿತ್ರವಾಗಿ ಇರಿಸಿ ಆ ಪಾವಿತ್ರತೆಯ ಮೂಲಕ ನಮ್ಮೆಲ್ಲರನ್ನ ದೇವರೆಡೆಗೆ ಕರೆದುಕೊಂಡು ಬಂದಂತಹ ಸಂತರು ಇವರಾಗಿದ್ದಾರೆ. ಅತಿ ಪ್ರಿಯ ಸಹೋದರ ಸಹೋದರಿ, ಅದರಿಂದ ನಾನು ಹೇಳಿದೆ, ದೇವರ ವಾಕ್ಯದ ಮೇಲೆ ಅವರಿಗಿದ್ದಂತಹ ಅಮೋಘವಾದ ಅನರ್ಘ್ಯವಾದಂತಹ ಪ್ರೀತಿಯಿಂದ ಅವರನ್ನ ಅಂದಿನ ಜಗದ್ಗುರುಗಳು ಲಿಯೋ ಇವರು ಏನ್ ಮಾಡ್ತಾರೆ, ಒಂದು ಒಳ್ಳೆಯ ಪ್ರಸಿದ್ಧವಾದಂತಹ ಒಂದು ಬಿರುದನ್ನ ಅವರಿಗೆ ಕೊಡ್ತಾರೆ. ಸಂತ ಅಂತೋಣಿಯವರು ಬೈಬಲ್ ಗ್ರಂಥವನ್ನ ಇಡುವಂತಹ ಆಭರಣ ಪೆಟ್ಟಿಗೆ. ಸಂತ ಅಂತೋಣಿಯವರು ಪವಿತ್ರ ಗ್ರಂಥವನ್ನ ಇಡುವಂತಹ ಒಂದು ಆಭರಣ ಪೆಟ್ಟಿಗೆ ಅಂತೇಳಿ ಅವರನ್ನ ಕರೀತಾರೆ. ಪವಿತ್ರ ಗ್ರಂಥವನ್ನ ನಾವೆಲ್ಲಿಡ್ತೀವಿ? ಸುಮ್ಮನೆ ಎಲ್ಲೆಲ್ಲೋ ಇಡೋದಿಲ್ಲ, ಒಂದು ರೀತಿಯ ಒಳ್ಳೆಯ ಜಾಗದಲ್ಲಿ ಅದನ್ನು ಇಡ್ತೀವಿ. ಅದನ್ನು ಇಡುವಂತಹ ಆಭರಣ ಪೆಟ್ಟಿಗೆ ಅಂತ. ಹಲವು ವರ್ಷಗಳ ತೀರಿ ಹೋದಂತಹ ಹಲವು ವರ್ಷಗಳ ನಂತರ ಅವರ ಸಮಾಧಿಯನ್ನು ತೆಗೆಯಲಾಗಿ ಯಾವುದು ಇನ್ನೂ ಕೂಡ ಕೊಳೆಯದೆ, ಇನ್ನೂ ಕೂಡ ಕರಪ್ಟ್ ಆಗದೆ ಇದ್ದಂಥ ಒಂದು ಅಂಗ ಸಿಕ್ತು. ಯಾವುದದು? ವೆರಿ ಗುಡ್, ನಾಲಿಗೆ. ಯಾಕೆ ಗೊತ್ತಾ ಆ ನಾಲಿಗೆ ಸಿಕ್ಕಿದ್ದು? ಶುಭ ಸಂದೇಶ ಸಾರಿದ್ದು. ವೆರಿ ಗುಡ್, ಒಳ್ಳೆಯದನ್ನ ಮಾತನಾಡಿದ್ರು. ಇವತ್ತಿಂದ ನಾವು ಒಳ್ಳೆಯದನ್ನ ಮಾತನಾಡೋಣ. ಆಮೇಲೆ ನಾವು ಸತ್ತು ಕೂತಾಗ ಇನ್ನೂ ಸ್ವಲ್ಪ ಹೊತ್ತು ವರ್ಷ ತೆಗೆದಾಗ ಏನು ನಮ್ಮ ನಾಲಿಗೆನೂ ಕೂಡ ಹಂಗೆ ಇರ್ಬೋದೋ ಏನೋ ಗೊತ್ತಿಲ್ಲ. ಹೌದು ಆತ್ಮೀಯರೇ, ನಾವು ಒಳಿತಾದುದನ್ನೇ ಮಾತನಾಡಿದಾಗ, ಒಳಿತದಾದುದನ್ನೇ ನಾವು ಯೋಚನೆ ಮಾಡಿದಾಗ, ಒಳಿತಾದ ಕಾರ್ಯಗಳನ್ನೇ ನಾವು ಮಾಡಿದಾಗ ಖಂಡಿತವಾಗಿಯೂ ಸಂತರಂತೆ ನಾವು ಪ್ರಜ್ವಲಿಸಲು ಸಾಧ್ಯವಿದೆ ಎಂಬುದಕ್ಕೆ ಇದು ಉದಾಹರಣೆ. ಇಂದು ಅತಿ ಪ್ರಿಯ ಸಹೋದರ ಸಹೋದರಿಯರೇ, ಸಂತರ ಜೊತೆಗೆ ನಾವು ಬಂದಿದ್ದೇವೆ. ಸಂತರ ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಮೂಲಕ ಹಲವಾರು ಕೋರಿಕೆಗಳನ್ನ, ಬೇಡಿಕೆಗಳನ್ನ ಹೊತ್ತು ತಂದಿದ್ದೇವೆ. ಖಂಡಿತವಾಗಿಯೂ ಅವು ಈಡೇರುತ್ತವೆ ಎನ್ನುವಂತಹ ಅಚಲವಾದಂತಹ ನಂಬಿಕೆಯಿಂದ ನಾವು ಬಂದಿದ್ದೇವೆ. ಆದ್ದರಿಂದಲೇ ಶುಭ ಸಂದೇಶ ಹೇಳ್ತದೆ, ಕಿರಿದಾದ ಬಾಗಿಲಿನಿಂದ ಒಳ ಹೋಗಿರಿ. ಕಿರಿದಾದ ಬಾಗಿಲಿನಿಂದ ಒಳ ಹೋದಾಗ ಖಂಡಿತವಾಗಿಯೂ ನಮಗೆ ಜೀವ ಮಾರ್ಗ ದೊರೆಯುವಂಥದ್ದು ನಿಶ್ಚಿತ. ಅತಿ ಪ್ರಿಯ ಸಹೋದರ ಸಹೋದರಿಯರೇ, ಹಲವಾರು ಬಾರಿ ನಾನೀಗಾಗಲೇ ಹೇಳಿದ ಹಾಗೆ ಸಂತ ಅಂತೋಣಿಯವರು ಪ್ರಖ್ಯಾತಿಯನ್ನ ನಿಮ್ಮ ಯೋಚನೆಯಂತೆ ಹೊಂದಿರುವಂಥದ್ದು ಕಳೆದು ಹೋದ ವಸ್ತುಗಳನ್ನು ಹುಡುಕಿಕೊಡಲು. ಇಂದು ವಿಶೇಷವಾಗಿ ನೀವು ಬಂದಿದ್ದೀರಾ, ಆ ವಸ್ತು ಕಳೆದೋಗಿದೆ, ಈ ವಸ್ತು ಕಳೆದೋಗಿದೆ, ಅದು ಕಳೆದೋಗಿದೆ, ಇದು ಕಳೆದೋಗಿದೆ, ಹುಡುಕಿಕೊಡಿ ಸಂತರೆ, ಈ ಥರ ಆಗಿದೆ. ಅದಕ್ಕಿಂತಲೂ ಮುಖ್ಯವಾಗಿ ಇವತ್ತು ನಾವು ಬೇಡೋಣ, ಸಂತರೇ, ನನ್ನ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಕಳೆದು ಹೋಗಿದೆ, ಅದನ್ನ ಹುಡುಕಿಕೊಡಿ ಸಂತರೆ. ಪ್ರಾರ್ಥನೆ ಮಾಡಲು ನನ್ನಿಂದ ಸಾಧ್ಯವಾಗ್ತಾ ಇದ್ದಿಲ್ಲ, ಪ್ರಾರ್ಥನೆ ಎನ್ನುವ ಜೀವನ ನನ್ನಿಂದ ಕಳೆದು ಹೋಗಿದೆ ಸಂತರೆ, ಹುಡುಕಿಕೊಡಿ ಸಂತರೆ. ಗಂಡ ಹೆಂಡತಿಯಾದ ನಾವು ವಿಶ್ವಾಸದ ಪಥದಲ್ಲಿ ಜೀವಿಸಬೇಕು. ಕುಟುಂಬ ಎನ್ನುವುದು ವಿಶ್ವಾಸದ ತೊಟ್ಟಿಲು, ಅದನ್ನು ಕಟ್ಟಬೇಕು ಎನ್ನುವಂತಹ ಪಣ ತೊಟ್ಟು ಇದ್ದೇವೆ, ಆದರೆ ಅದನ್ನು ಕಟ್ಟಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ವಿಶ್ವಾಸದ ಜೀವನ ನನ್ನಿಂದ ಕಳೆದು ಹೋಗಿದೆ, ಅದನ್ನ ಹುಡುಕಿ ಕೊಡಿ ಸಂತರೆ ಅಂತೇಳಿ ಕೇಳ್ಕೊಳ್ಳೋಣ. ನನ್ನ ಮಕ್ಕಳು ನನ್ನ ಮಾತನ್ನ ಕೇಳದೆ ಆಧುನಿಕ ಮಾಧ್ಯಮದ ಪ್ರಭಾವಕ್ಕೆ ಒಳಗಾಗಿ ಹುಚ್ಚು ಹೊಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ, ಕಳೆದು ಹೋಗಿದ್ದಾರೆ ಸಂತರೆ, ಅವರನ್ನ ಹುಡುಕಿ ಕೊಡಿ ಸಂತರೆ. ನಮ್ಮ ಕುಟುಂಬದಲ್ಲಿ ಪ್ರಾರ್ಥನೆಯ ಜೀವನ ಕಳೆದು ಹೋಗಿದೆ ಸಂತರೆ, ಅದನ್ನು ಹುಡುಕಿ ಕೊಡಿ ಸಂತರೆ. ನಮ್ಮ ಜೀವನದಲ್ಲಿ ವಿಶ್ವಾಸ ಕಳೆದು ಹೋಗ್ತಾ ಇದೆ, ಅದನ್ನು ಹುಡುಕಿ ಕೊಡಿ ಸಂತರೆ. ನಮ್ಮ ನೆರೆಹೊರೆಯವರು ನಮ್ಮಿಂದ ಸಂಬಂಧಗಳನ್ನು ಕಳೆದುಕೊಂಡು ದೂರವಾಗಿದ್ದಾರೆ, ನಮ್ಮ ಸಂಬಂಧಗಳು ಮುರಿದು ಹೋಗ್ತಾ ಇದ್ದಾವೆ ಸಂತರೆ, ಅದನ್ನು ಹುಡುಕಿ ಕೊಡಿ ಸಂತರೆ. ನಮಗೆ ಆರೋಗ್ಯ ಕಳೆದು ಹೋಗಿದೆ ಸಂತರೆ, ಅದನ್ನು ಹುಡುಕಿ ಕೊಡಿ ಸಂತರೆ. ನಮ್ಮ ಜೀವನದಲ್ಲಿ ನಾವು ಏನೇ ಕೆಲಸ ಮಾಡಕ್ಕೋದ್ರೂ ಸೋಲು ನಮಗೆ ಬಂದಾಗ ಒಂದು ರೀತಿಯಾದಂತಹ ಕತ್ತಲು ನಮ್ಮನ್ನು ಆವರಿಸಿ ನಾವು ಕಳೆದು ಹೋಗ್ತಾ ಇದ್ದೇವೆ, ಅದನ್ನು ಹುಡುಕಿ ಕೊಡಿ ಸಂತರೆ. ಮೇಲಾಗಿ ನಿಮ್ಮನ್ನ ಪ್ರೀತಿಸಲು, ನಿಮ್ಮ ಪ್ರೀತಿಯ ಮೂಲಕ ಪ್ರಭು ಯೇಸು ಕ್ರಿಸ್ತರ ಬಳಿಗೆ ನಾವು ಸಾರಲು ಸಾಗಲು ನಾವು ಕಳೆದು ಹೋಗ್ತಾ ಇದ್ದೇವೆ, ನಮಗೆ ಹುಡುಕಿ ಕೊಡಿ ಸಂತರೆ. ಪರಮಪ್ರಸಾದದ ಮೇಲೆ ಅತ್ಯಂತ ಭಕ್ತಿ ಕಳೆದು ಹೋಗ್ತಾ ಇದೆ ಸಂತರೆ, ಹುಡುಕಿ ಕೊಡಿ ಸಂತರೆ. ಬಲಿಪೂಜೆಯ ಮೇಲೆ ಅತ್ಯಂತವಾದಂಥ ಭಕ್ತಿ ಕಳೆದು ಹೋಗ್ತಾ ಇದೆ, ಹುಡುಕಿ ಕೊಡಿ ಸಂತರೆ. ದೇವರ ವಾಕ್ಯದ ಮೇಲೆ ಇರುವಂತಹ ಅಚಲವಾದ ನಂಬಿಕೆ ವಿಶ್ವಾಸ ಕಳೆದು ಹೋಗ್ತಾ ಇದೆ ಸಂತರೆ, ಹುಡುಕಿ ಕೊಡಿ ಸಂತರೆ. ಕೈ ಜೋಡಿಸೋಣ, ಕಣ್ಮುಚ್ಚೋಣ. ಅತಿ ಪ್ರಿಯ ಸಹೋದರ ಸಹೋದರಿಯರೇ, ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಡೊರ್ನಹಳ್ಳಿ. ಅಂದು ಬಾರ್ತಿಮೇಯೋನ ಬೊಬ್ಬೆ ಹೊಡೆದ, ಕೂಗಾಡಿದ, ಚೀರಾಡಿದ, ದಾವೀದ ಕುಲಪುತ್ರರೇ ನನಗೆ ದಯೆ ತೋರಿ ಎಂದು ಬೇಡಿದ. ಇಂದು ಆ ಬಾರ್ತಿಮೇಯೋನಂತೆ ನಾವು ಕೂಡ ದಾವೀದ ಕುಲಪುತ್ರರೇ ನಮಗೆ ದಯೆ ತೋರಿ, ಸಂತ ಅಂತೋಣಿಯವರ ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಮೂಲಕ ಓ ಯೇಸು ಕ್ರಿಸ್ತರೇ ನಮ್ಮ ಬದುಕನ್ನು ಆಶೀರ್ವದಿಸಿರಿ ಎಂದು ಬೇಡಿಕೊಳ್ಳುತ್ತಾ ಭಕ್ತಿಯಿಂದ ಬಲಿಪೂಜೆಯಲ್ಲಿ ಭಾಗವಹಿಸೋಣ.